ಸ್ನೇಹಿತರೆ, ಲೋಕಸಭಾ ಚುನಾವಣೆ ಬಂದ್ಬಿಟ್ಟಿದೆ. ಬಿಜೆಪಿ ರಾಜ್ಯದಲ್ಲಿ ಈಗಾಗಲೇ 2 ಸುತ್ತಲ್ಲಿ ಅಭ್ಯರ್ಥಿಗಳ ಪಟ್ಟಿಯನ್ನು ಕೂಡ ಬಿಡುಗಡೆ ಮಾಡಿದೆ. ಹಲವು ಸೀನಿಯರ್ ನಾಯಕರಿಗೆ ಲೋಕಸಭಾ ಸೀಟ್ ಸಿಗದ ವಿಚಾರವಾಗಿ ಈಗಾಗಲೇ ಮಾಜಿ ಸಿಎಂ Yediyurappa ನವರ ಮೇಲೆ ಪಕ್ಷದ ಒಳಗೆ ಹೊರಗೆ ಅಸಮಾಧಾನ, ಬಂಡಾಯ ಶುರುವಾಗ್ತಾ ಇದೆ. ಇದೇ ಟೈಮಲ್ಲಿ ಒಬ್ಬ ಮಹಿಳೆ ಮತ್ತು ಮಗಳು ಸೇರಿಕೊಂಡು Yediyurappa ನವ್ರ ಮೇಲೆ ಲೈಂಗಿಕ ದೌರ್ಜನ್ಯದ ಕೇಸ್ ಹಾಕಿದ್ದಾರೆ, POCSO Case ಹಾಕಿದ್ದಾರೆ, ಲೈಂಗಿಕ ಆರೋಪಗಳನ್ನು ಮಾಡಿದ್ದಾರೆ. ಫೆಬ್ರವರಿಯಲ್ಲಿ ಅಂದರೆ ಕಳೆದ ತಿಂಗಳು 2ನೇ ತಾರೀಕು ಸಹಾಯ ಕೇಳೋಕೆ ಹೋದಾಗ 17 ವರ್ಷದ ಅಪ್ರಾಪ್ತ ಮಗಳ ಮೇಲೆ ಲೈಂಗಿಕ ಕಿರುಕುಳ ಕೊಟ್ಟಿದ್ದಾರೆ Yediyurappa ಅಂತ ಮಹಿಳೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಪೋಕ್ಸೋ ಹಾಗೂ ಸೆಕ್ಷನ್ 354A ಅಡಿಯಲ್ಲಿ ಬೆಂಗಳೂರಿನ ಸದಾಶಿವನಗರ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. 53 ಜನರ ಮೇಲೆ ಕೇಸ್ ದಾಖಲು. ಇಲ್ಲಿ ಗಮನಿಸಬೇಕಾದ ವಿಚಾರ ಏನು ಅಂದರೆ, ಸಂತ್ರಸ್ತೆ ಮಹಿಳೆ 2015ರಿಂದ ಇದುವರೆಗೆ ಸುಮಾರು 53 ಕೇಸ್ಗಳನ್ನು ವಿವಿಧ ಗಣ್ಯ ವ್ಯಕ್ತಿಗಳ ಮೇಲೆ ದಾಖಲು ಮಾಡಿದ್ದಾರೆ. ಕೇಸ್ಗಳನ್ನು ಹಾಕೊಂಡು ಹೋಗೋದೇ ಅವರ ಹಾಬಿ. ಈ ಹಿಂದೆ ಹಿರಿಯ ಪೊಲೀಸ್ ಅಧಿಕಾರಿಗಳು, ರಾಜಕಾರಣಿಗಳು, ಬಿಸ್ನೆಸ್ ಮನ್ಗಳು ಸೇರಿ 53 ಜನರ ವಿರುದ್ಧ ಸಂತ್ರಸ್ತೆಯ ತಾಯಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅಲ್ಲದೆ ಸ್ವತಃ ತನ್ನ ಗಂಡನ ಮೇಲೂ ಈ ಮಹಿಳೆ ಮಗಳ ಮೇಲೆ ಅತ್ಯಾಚಾರದ ಆರೋಪ ಹೊರಿಸಿ ಕೇಸ್ ಹಾಕಿದ್ರು. ಸ್ವಂತ ಆ ಮಗುವಿನ ಅಪ್ಪನ ಮೇಲೆ, ಅಂದರೆ ಈಕೆಯ ಗಂಡನ ಮೇಲೆ. ಇದೀಗ ಮಾಜಿ ಸಿಎಂ Yediyurappa ಅವರ ಹೆಗಲೇರೋಕೆ ಪ್ರಯತ್ನ ಪಟ್ಟಿದ್ದಾರೆ. ಸದ್ಯ ಹೈ ಪ್ರೊಫೈಲ್ ಕೇಸ್ ಆಗಿರೋದ್ರಿಂದ ಪ್ರಕರಣದ ಸತ್ಯಾಸತ್ಯತೆ, ಪ್ರೈಮಾಫೇಶಿಯಾ ಈ ಪ್ರಕರಣದಲ್ಲಿ ಏನಾದರೂ ಹುರುಳಿದೆಯಾ, ಏನಾದರೂ ಅಂಶ ಇದೆಯಾ, ಸತ್ವ ಇದೆಯಾ ಅಂತ ಪೊಲೀಸರು ಚೆಕ್ ಮಾಡ್ತಾ ಇದ್ದಾರೆ. BSY ಹೇಳಿಕೆ ಸುದ್ದಿ ಸದ್ದು ಮಾಡ್ತಿದ್ದ ಹಾಗೆ ತುರ್ತು ಪತ್ರಿಕಾಗೋಷ್ಠಿ ಮಾಡಿ ರಿಪ್ಲೈ ಕೊಟ್ಟಿರೋ ಮಾಜಿ ಸಿಎಂ BSY, ಈ ತಾಯಿ ಮಗಳು ಹಲವು ಬಾರಿ ಮನೆ ಸುತ್ತ ಬಂದು ಸುಳಿದಾಡ್ತಾ ಇದ್ರು. ಇವರಿಗೆ ಮನೆಗೆ ಪ್ರವೇಶ ಕೊಟ್ಟಿರಲಿಲ್ಲ, ಬರೋದು ಇಲ್ಲೆಲ್ಲ ಆಳೋದು ಓಡಾಡೋದು ಮಾಡ್ತಾ ಇದ್ರು. ಆದರೆ 1.5 ತಿಂಗಳ ಹಿಂದೆ ಅವರಿಬ್ಬರು ಕಣ್ಣೀರು ಹಾಕ್ತಾ ಇದ್ದನ್ನ ನೋಡಿ, ಮತ್ತೆ ಬಂದಿದ್ದನ್ನ ನೋಡಿ, ಏನು ಕರೀರಿ ಅಂತ ಹೇಳಿ ಕಷ್ಟ ಏನಿದೆ ಅಂತ ಕೇಳೋಕೆ ಮುಂದಾಗಿದ್ವಿ ನಾವು. ಮನೆಗೆ ಕರೆಸಿ ನಿಮ್ಮ ಸಮಸ್ಯೆ ಏನು ಅಂತ ಕೇಳಿದ್ವಿ, ಯಾಕೆ ಇಲ್ಲಿ ಬಂದು ಅಳ್ತಾ ಇದ್ದೀರಾ ಅಂತ. ಈ ವೇಳೆ ತಾಯಿ ಮಗಳು ನಮಗೆ ತುಂಬಾ ಅನ್ಯಾಯ ಆಗಿದೆ ಅಂತ ಹೇಳಿದ್ರು. ಕೂಡಲೇ ನಾನು ಪೊಲೀಸ್ ಕಮಿಷನರ್ ದಯಾನಂದ್ ಅವರಿಗೆ ಕಾಲ್ ಮಾಡಿ ತಾಯಿ ಮಗಳ ಕಷ್ಟ ವಿಚಾರಿಸಿ ನ್ಯಾಯ ಕೊಡಿಸಿ ಅಂತ ಹೇಳಿದೆ. ಜೊತೆಗೆ ಅವರಿಬ್ಬರನ್ನ ಕಮಿಷನರ್ ಬಳಿಗೆ ಹೋಗಿ ಅಂತ ಹೇಳಿದೆ. ಆದರೆ ಇಮ್ಮಿಡಿಯೇಟ್ಲಿ ಅವರು ಅದೇ ಕ್ಷಣ ಅಲ್ಲಿದ್ದಂತೆಯೇ ನನ್ನ ವಿರುದ್ಧನೇ ಏನೇನೋ ಹೇಳೋಕೆ ಶುರು ಮಾಡಿದ್ರು. ಆಮೇಲೆ ಪೊಲೀಸ್ ಕಮಿಷನರ್ ಇವ್ರ ಜೊತೆ ಮಾತಾಡಿ ಎಲ್ಲ ವಿಚಾರಗಳನ್ನು ತಿಳ್ಕೊಂಡಿದ್ದಾರೆ. ಇದನ್ನು ಬೇರೆ ರೀತಿ ಮಾಡಿ ನನ್ನ ಮೇಲೆ FIR ಹಾಕಲಾಗಿದೆ, ಹಾಗಾಗಿ ಕಾನೂನು ಪ್ರಕಾರ ಏನು ಮಾಡಬೇಕು ಮಾಡೋಣ, ನಾವು ಕಷ್ಟದಲ್ಲಿದ್ದಾರೆ ಅಂತ ಉಪಕಾರ ಮಾಡೋಕೆ ಹೋದ್ವಿ ಅಷ್ಟೇ, ಅವ್ರಿಗೆ ಸ್ವಲ್ಪ ದುಡ್ಡನ್ನು ಕೂಡ ಕೊಟ್ಟು ಕಳಿಸ್ದೆ ನಾನು. ಇಷ್ಟಾದರೂ ಈ ರೀತಿಯ ಬೆಳವಣಿಗೆಯಾಗಿದೆ, ಇದನ್ನು ನಿರೀಕ್ಷೆ ಮಾಡಿರಲಿಲ್ಲ ಅಂತ ಹೇಳಿದ್ದಾರೆ. ಅಲ್ಲದೆ ಇದರಲ್ಲಿ ಯಾವುದೇ ರಾಜಕೀಯ ಪಿತೂರಿಗಳು ಇರೋ ಹಾಗೆ ಕಾಣಿಸ್ತಾ ಇಲ್ಲ. ಯಾರೋ ಒಬ್ಬ ಹೆಣ್ಣುಮಗಳು ದೂರು ಕೊಟ್ಟಿದ್ದಾರೆ ಅಷ್ಟೇ, ಎದುರಿಸೋಣ ಬಿಡಿ ಅಂತ Yediyurappa ನಗ್ತಾ ಹೇಳಿದ್ದಾರೆ. ಡಾಕ್ಟರ್ G Parameshwar ಪ್ರತಿಕ್ರಿಯೆ. ಈ ಬಗ್ಗೆ ಮಾತಾಡಿರೋ ಗೃಹ ಮಂತ್ರಿ ಡಾಕ್ಟರ್ G Parameshwar, ಇದು ಒಬ್ಬ ಮಾಜಿ ಸಿಎಂಗೆ ಸಂಬಂಧಪಟ್ಟಿರೋ ಕೇಸ್, ಸೂಕ್ಷ್ಮ ವಿಚಾರ. ಈ ಬಗ್ಗೆ ಇನ್ನಷ್ಟು ಮಾಹಿತಿ ಸಿಗಬೇಕಾಗಿದೆ. ತನಿಖೆ ಆಗೋವರೆಗೂ ಯಾವುದೇ ವಿಚಾರವನ್ನ ಬಹಿರಂಗ ಮಾಡೋಕ್ಕಾಗಲ್ಲ. ಮೊದಲು ಕೇಸ್ನ ಸತ್ಯಾಸತ್ಯತೆ ಬಗ್ಗೆ ತಿಳ್ಕೊಳ್ತೀವಿ, ಆಮೇಲೆ ಕಾನೂನು ಪ್ರಕಾರ ಕ್ರಮ ಕೈಗೊಳ್ತೀವಿ. ಯಾರೋ ಕಂಪ್ಲೇಂಟ್ ಕೊಟ್ಟರು ಅಂದ ತಕ್ಷಣ ಅರೆಸ್ಟ್ ಮಾಡೋಕ್ಕಾಗಲ್ಲ. ತನಿಖೆಲಿದು ಉದ್ದೇಶಪೂರ್ವಕ ಕೇಸ ಅನ್ನೋದು, ಅಂದರೆ ದುರುದ್ದೇಶ ಇದೆಯಾ ಅನ್ನೋದು ಎಲ್ಲ ಗೊತ್ತಾಗುತ್ತೆ. ಕೆಲವರು ದೂರುದಾರರು ಮಾನಸಿಕವಾಗಿ ಅಸ್ವಸ್ಥರಾಗಿರ್ತಾರೆ ಅಂತಲೂ ಹೇಳಿದ್ದಾರೆ. ಅಲ್ಲದೆ ಈ ದೂರು ಕೈಯಿಂದ ಬರೆದು ಕೊಟ್ಟಿರೋದಲ್ಲ, ಟೈಪ್ ಮಾಡಿ ಅದರ ಕಾಪಿಯನ್ನು ಕೊಟ್ಟಿದ್ದಾರೆ. Yediyurappa ನವರು ಹಿರಿಯ ರಾಜಕಾರಣಿ, ಮುಖ್ಯಮಂತ್ರಿಯಾಗಿದ್ದವರು, ಹಾಗಾಗಿ ಬಹಳ ಎಚ್ಚರಿಕೆಯಿಂದ ಈ ಕೇಸ್ನಲ್ಲಿ ಕೆಲಸ ಮಾಡಬೇಕಾಗತ್ತೆ ಅಂತ ಹೇಳಿದ್ದಾರೆ. ಸ್ನೇಹಿತರೆ, ಇದು ಹೈ ಪ್ರೊಫೈಲ್ ಕೇಸ್ ಆಗಿರೋದ್ರಿಂದ ಈ ರೀತಿ ಗೃಹ ಮಂತ್ರಿಗಳು ಹೇಳಿದ ಹಾಗೆ ಕೇಸ್ನ ಸತ್ಯಾಸತ್ಯತೆ, ಉದ್ದೇಶ, ದುರುದ್ದೇಶಗಳ ಬಗ್ಗೆ ಎಲ್ಲ ಲೆಕ್ಕಾಚಾರ ನೋಡಬೇಕಾಗತ್ತೆ. ಎಚ್ಚರಿಕೆಯ ಕೆಲಸ ಇವೆಲ್ಲ ಅಪ್ಲೈ ಆಗುತ್ತೆ. ಈ ಹಿಂದೆ ಮುರುಘಾ ಮಠದ ಶಿವಮೂರ್ತಿಯವರ ಕೇಸಲ್ಲೂ ಕೂಡ 4-5 ದಿನಗಳ ನಂತರ ಅವ್ರನ್ನ ಅರೆಸ್ಟ್ ಮಾಡಿದ್ರು. ಸ್ವಲ್ಪ ಪ್ರೈಮಾ ಫೇಶಿಯ ಮೇಲ್ನೋಟಕ್ಕೆ ಏನಾದರೂ ಇದೆಯಾ ಕೇಸಲ್ಲಿ ಸತ್ಯಾಂಶ ಅನ್ನೋದು ಪೊಲೀಸಿಗೆ ಸ್ವಲ್ಪನಾದ್ರು ಅನಿಸ್ಬೇಕಾಗತ್ತೆ. 2022ರ ಆಗಸ್ಟ್ 26ನೇ ತಾರೀಕು ಬಾಲಕಿಯರಿಬ್ಬರು ಶಿವಮೂರ್ತಿಯವ್ರ ಮೇಲೆ POCSO Case ದಾಖಲಿಸಿದ್ರು. ಅವ್ರನ್ನ ಅರೆಸ್ಟ್ ಮಾಡಿದ್ದು ಸೆಪ್ಟೆಂಬರ್ 1ನೇ ತಾರೀಕು. ಆಗ ಅವ್ರನ್ನ ನ್ಯಾಯಾಂಗ ಬಂಧನದಲ್ಲಿ ಇಡಲಾಗಿತ್ತು. ಸ್ನೇಹಿತರೆ, ನಿಜ ಈ ಪೋಕ್ಸೋ ಕಾಯ್ದೆ ಇದೆಯಲ್ಲ, ತುಂಬ ಸ್ಟ್ರಾಂಗ್ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಕೇಸ್ ಬಂದ ತಕ್ಷಣ ಅರೆಸ್ಟ್ ಮಾಡಬೇಕು ಅನ್ನೋದು ಇದೆ. ಆದರೆ ಈ ರೀತಿ ಪ್ರೈಮಾ ಫೇಶಿಯಾ ಇದರಲ್ಲಿ ಸತ್ಯಾಂಶ ಇದೆಯಾ ಅಂತ ಎಲ್ಲರ ಕೇಸಲ್ಲೂ ಕೂಡ ನೋಡಬೇಕು. ಹೈ ಪ್ರೊಫೈಲ್ ಕೇಸಲ್ಲಿ ಮಾತ್ರ ನೋಡೋದಲ್ಲ, ಅವ್ರ ಜೀವನ ಮಾತ್ರ ಇಂಪಾರ್ಟೆಂಟ್ ಅಲ್ಲ. ಸಾಮಾನ್ಯ ವ್ಯಕ್ತಿಗಳ ಕೇಸಲ್ಲೂ ಕೂಡ ಪ್ರೈಮಾ ಫೇಶಿಯಾ ಒಂದು ರೌಂಡ್ ನೋಡಬೇಕು, ಇದರಲ್ಲಿ ಏನಾದ್ರು ಸತ್ವ ಇರಬಹುದಾ ಅಥವಾ ಸುಳ್ಳು ಕೇಸ್ ಏನಾದ್ರು ಹಾಕ್ತಾ ಇದ್ದಾರಾ. ಯಾಕಂದರೆ ಇದರಲ್ಲಿ ಐಡೆಂಟಿಟಿ ರಿವೀಲ್ ಆಗಲ್ಲ ಯಾರು ಕೇಸ್ ಕೊಟ್ಟರು ಅಂತ. ಸೊ ಅವರ ಮರ್ಯಾದೆನೂ ಏನು ಜಾಸ್ತಿ ಹಾಳಾಗೋದಿಲ್ಲ. ಸೊ ಅದರಿಂದಾಗಿ ದುರುಪಯೋಗ ಏನಾದ್ರು ಪಡಿಸ್ಕೊಳ್ಳೋ ಪ್ರಯತ್ನ ನಡೀತಾ ಇದೆಯಾ ಅಂತೆಲ್ಲ ಪೊಲೀಸರು ಚೆಕ್ ಮಾಡಿಕೊಂಡೇ ಕ್ರಮ ಕೈಗೊಳ್ಳೋದು ಆ್ಯಕ್ಚುಲಿ ಒಳ್ಳೆಯದು. ಬಟ್ ಅದನ್ನು ಹೈ ಪ್ರೊಫೈಲ್ ಮೇಲೆ ಮಾತ್ರ ಅನ್ವಯ ಮಾಡದೆ ಎಲ್ಲ ಕೇಸಲ್ಲೂ ಕೂಡ ಅನ್ವಯ ಮಾಡೋದು ಉತ್ತಮ. ಅಟ್ಲೀಸ್ಟ್ ವರ್ಷಗಳ ತನಕ ಕಾಯಿರಿ ಅಂತಲ್ಲ, ಒಂದು 3-4 ದಿನ ಮೇಲ್ಮಟ್ಟಕ್ಕಾದರೂ ಒಂಚೂರು ಚೆಕ್ ಮಾಡಿಕೊಂಡು ಆಮೇಲೆ ಅರೆಸ್ಟ್ ಮಾಡೋದು ಸೂಕ್ತ. ಪೋಕ್ಸೋ ಬಹಳ ಬಹಳ ಕಠಿಣ ಕಾಯ್ದೆ. ಈ ದಾಖಲಾದಾಗ ಪೊಲೀಸರು ಯಾವ ರೀತಿ ಕ್ರಮ ತಗೋಬೇಕು ಅನ್ನೋ ವರದಿಯನ್ನು ಮುರುಘಾ ಮಠದ ಕೇಸ್ ಟೈಮಲ್ಲಿ ನಾವು ರಿಪೋರ್ಟ್ ಮಾಡಿದ್ವಿ. ಅದನ್ನು ನೋಡಿದ್ರೆ ಎಷ್ಟು ಸೀರಿಯಸ್ ಕೇಸ್ ಇದೆ ಅನ್ನೋದು ಗೊತ್ತಾಗುತ್ತೆ. ಹಾಗಂತ ಪೋಕ್ಸೋ ಕಾಯ್ದೆ ದುರ್ಬಳಕೆ ಆಗ್ತಿಲ್ಲ ಅಂತಲ್ಲ, ಆಗಲ್ಲ ಅಂತಲ್ಲ. ಸಾವಿರಾರು ಪ್ರಕರಣಗಳು ಕೂಡ ಆ ಥರದ್ದಿವೆ. ಪೋಕ್ಸೋದಲ್ಲಿ ದೂರುದಾರರ ಗುರುತು ರಿವೀಲ್ ಆಗಲ್ಲ. ಹೀಗಾಗಿ ದೂರು ಕೊಟ್ಟರೆ ಇದರಿಂದ ಬೇರೆ ರೀತಿ ಲಾಭ ಮಾಡಿಕೊಳ್ಳಬಹುದು ಅನ್ನೋ ಉದ್ದೇಶಗಳಿಗೆ ಕೇಸ್ ಹಾಕೋದು ಕೂಡ ಜಾಸ್ತಿ ಆಗ್ತಾ ಇದೆ. ಈಗ BSY ಮೇಲೆ ಕೇಸ್ ದಾಖಲಿಸಿರೋ ಸಂತ್ರಸ್ತೆ ಹಲವು ಅಧಿಕಾರಿಗಳ ಮೇಲೆ ಕೇಸ್ ಹಾಕಿರೋದ್ರಿಂದ, ಬಿಸ್ನೆಸ್ ಮನ್ಗಳ ಮೇಲೆ, ರಾಜಕಾರಣಿಗಳ ಮೇಲೆ ಆಲ್ರೆಡಿ ಕೇಸ್ ಹಾಕಿರೋದ್ರಿಂದ, 50ಕ್ಕೂ ಅಧಿಕ ಕೇಸ್ಗಳನ್ನು ಹಾಕಿರೋದ್ರಿಂದ, ಖುದ್ದು ಮಗಳ ತಂದೆ ಮೇಲೆ, ಅಂದರೆ ಈಕೆಯ ಗಂಡನ ಮೇಲೂ ಕೂಡ ಮಗಳ ಮೇಲೆ ಅತ್ಯಾಚಾರ ಅಂತ ಹೇಳಿ ಕೇಸ್ ಹಾಕಿರೋದ್ರಿಂದ ಈಕೆಯ ದೂರುಗಳ ಸತ್ಯಾಸತ್ಯತೆ ಬಗ್ಗೆ ಒಂಚೂರು ಚೆಕ್ ಮಾಡಬೇಕಾಗತ್ತೆ. ನಿಜವಾಗ್ಲೂ ಏನಾದರೂ ಇಲ್ಲಿ ಸುಲಿಗೆಯ ಪ್ರಯತ್ನ ಇದೆಯಾ ಅಥವಾ ಮಾನಸಿಕವಾಗಿ ಏನಾದರೂ ಈಕೆಗೆ ಸಮಸ್ಯೆ ಇದೆಯಾ, ಅದನ್ನು ಚೆಕ್ ಮಾಡಬೇಕಾಗತ್ತೆ. ಅಲ್ಲದೆ ಘಟನೆ ನಡೆದಿರೋದು ಫೆಬ್ರವರಿ 22 ಅಂತ ಆದರೆ ಇಲ್ಲಿವರೆಗೆ ಯಾಕೆ ದೂರು ಕೊಟ್ಟಿಲ್ಲ ಅನ್ನೋದು ಕೂಡ ಪ್ರಶ್ನೆ ಇದೆ. ಪೊಲೀಸರು ಪ್ರೊಸೀಜರ್ ಫಾಲೋ ಮಾಡಿ ಕೇಸ್ ಹಾಕೊಂಡಿದ್ದಾರೆ. ಆದರೆ ಹಾಗೇನಾದರೂ ಇದು ಸುಳ್ಳು ಕೇಸ್ ಆಗಿದ್ರೆ ಸದ್ಯಕ್ಕೆ ಪೋಕ್ಸೋ ಅಡಿಯಲ್ಲಿ ಸುಳ್ಳು ಕೇಸ್ ದಾಖಲಿಸಿದ ಅಪ್ರಾಪ್ತ ಸಂತ್ರಸ್ತರಿಗೆ ಯಾವುದೇ ಶಿಕ್ಷೆ ಇಲ್ಲ. ಈ ಕಾರಣಕ್ಕಾಗಿಯೇ ದುರ್ಬಳಕೆಯ ಅಪಾಯ ಜಾಸ್ತಿ ಇರೋದು. ಅದರಿಂದ ಇದರಲ್ಲಿ ಕೆಲ ಸುಧಾರಣೆಗಳು ಬರಬೇಕು. ಸುಳ್ಳು ಕೇಸ್ ಹಾಕೋಕೆ ಪ್ರಚೋದನೆ ಕೊಟ್ಟರೆ ಪೋಕ್ಸೋ ಕಾಯ್ದೆಯ ಸೆಕ್ಷನ್ 22(2) ಅಡಿಯಲ್ಲಿ 6 ತಿಂಗಳ ಜೈಲು ಶಿಕ್ಷೆ ಅಥವಾ ದಂಡ ಅಥವಾ ಎರಡೂ ಶಿಕ್ಷೆಯನ್ನು ಕೊಡಬಹುದು, ಅದೊಂದಿದೆ. ಅಥವಾ ಅಪ್ರಾಪ್ತ ಬಾಲಕ ಅಥವಾ ಬಾಲಕಿ ಮೇಲೆ ಸುಳ್ಳು POCSO Case ಹಾಕಿದ್ರೆ 1 ವರ್ಷದವರೆಗೂ ಜೈಲು ಶಿಕ್ಷೆ ಇರುತ್ತೆ. ಆದರೂ ಕೂಡ ಇದು ಲೈಂಗಿಕ ದೌರ್ಜನ್ಯ ಮತ್ತು ಅಪ್ರಾಪ್ತರ ಮೇಲಿನ ಲೈಂಗಿಕ ಆರೋಪಗಳು ಇರುವಂಥ ಕೇಸ್ ಆಗಿರೋದ್ರಿಂದ, ಚಿಕ್ಕ ಮಕ್ಕಳ ಮೇಲಿನ ದೌರ್ಜನ್ಯದ ಕೇಸ್ ಇದಾಗಿ ಪೋಕ್ಸೋ ಆಗಿರೋದ್ರಿಂದ ಹೆಚ್ಚಿನ ಸಂದರ್ಭಗಳಲ್ಲಿ ಎಮೋಷನಲ್ ವಿಚಾರಗಳೇ ಜಾಸ್ತಿಯಾಗಿ ಜನಸಾಮಾನ್ಯರಾದರೆ ಕೇಸ್ ಬಂದ ತಕ್ಷಣ ಜುಟ್ಟು ಹಿಡಿದು ಹೇಳ್ಕೊಂಡೋಗಿ ದರ ದರ ಅಂತ ಒದ್ದು ಬಿಡ್ತಾರೆ. ಆದರೆ ಹೈ ಪ್ರೊಫೈಲ್ ಆದರೆ ವೇಟ್ ಮಾಡಿ ನೋಡ್ತಾರೆ. ಸದ್ಯಕ್ಕೆ ಖುದ್ದು ಮಾಜಿ CM BSY ಮತ್ತು ಗೃಹ ಮಂತ್ರಿ ಪರಮೇಶ್ವರ್ ಪೊಲಿಟಿಕಲ್ ಆ್ಯಂಗಲ್ಲೆಲ್ಲ ಯಾರೋ ಪೊಲಿಟಿಕಲ್ ರೀಸನ್ಗೋಸ್ಕರ ಕುಮ್ಮಕ್ಕು ಕೊಟ್ಟು ಮಾಡಿಸಿರೋದಲ್ಲ, ಆ ರೀತಿ ಅನ್ನಿಸ್ತಾ ಇಲ್ಲ ಅಂತಲೇ ಹೇಳಿದ್ದಾರೆ. ಆದರೂ BSY ತಲೆ ಮೇಲೆ ಲೋಕಸಭೆ ಟಿಕೆಟ್ಗಳ ವಿಚಾರವಾಗಿ ಅಸಮಾಧಾನದ ಕಾರ್ಮೋಡ ಇರೋ ಟೈಮಲ್ಲೇ ಇದೊಂದು ಪ್ರಕರಣ ತಲೆನೋವಾಗಿ ಸ್ವಲ್ಪ ಪರಿಣಮಿಸಿದೆ, ಅವರಿಗೆ ಕಿರಿಕಿರಿಯನ್ನ ಉಂಟು ಮಾಡ್ತಾ ಇದೆ. ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ 5 ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ನಲ್ಲಿ ನಿಮಗೆ ಲಿಂಕ್ ಸಿಗತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು.